ಎಲ್ಲರಿಗೂ ಈ ನಿಮ್ಮ ಪ್ರೀತಿಯ ಟಿಪ್ಪುವರ್ಧನನ ನಮಸ್ಕಾರಗಳು. ಇಂದು ಹೊಸ ವರ್ಷ, 2025ನೇ ವರ್ಷದ ಮೊದಲನೇ ದಿನ. ಹಾಗಾಗಿ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ತಮಗೆಲ್ಲರಿಗೂ ಕೂಡ. ತಮಗೂ, ತಮ್ಮ ಮಕ್ಕಳಿಗೂ, ತಮ್ಮ ಮನೆಯ ಸುತ್ತಮುತ್ತಲಿನ ನೆರೆಹೊರೆಯವರಿಗೂ ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇದರ ಜೊತೆಗೆ ಹೊಸ ವರ್ಷ ಯುಗಾದಿ ಕೆಲವರಿಗೆ ಹೊಸ ವರ್ಷ, ಸಂತೋಷದ ದಿನಗಳು ಕೆಲವರಿಗೆ ಹೊಸ ವರ್ಷ, ಹೊಸ ವರ್ಷದ ಮೊದಲನೇ ದಿನ ಇದು ಕೆಲವರಿಗೆ ಹೊಸ ವರ್ಷ. ಹಾಗಾಗಿ ಹೊಸ ವರ್ಷವನ್ನು ನಾವು ಹೊಸತನದ ರೂಪದಲ್ಲಿ ಆಚರಣೆ ಮಾಡಿದಾಗ ಮಾತ್ರ ಹೊಸ ವರ್ಷಕ್ಕೊಂದು ಅರ್ಥ ಬರುತ್ತದೆ. ದೊಡ್ಡವರು ಒಂದು ಮಾತು ಹೇಳ್ತಾರೆ, ಜಾತಿಹೀನನ ಮನೆಯ ಜ್ಯೋತಿ ತಾ ಹೀನವೇ, ಜಾತಿ ವಿಜಾತಿ ಎನಬೇಡ, ದೇವನು ಒಲಿದಾತನೇ ಜಾತ ಸರ್ವಜ್ಞ ಅಂತ. ಹಾಗೆ ಜಾತಿಯಿಂದ ಮನುಷ್ಯ ಜಾತಿಯಾಗಿ ನಾವು ಬದುಕಬೇಕೇ ಹೊರತು ಮನುಷ್ಯ ಮನುಷ್ಯರಲ್ಲಿ ಪ್ರೀತಿ, ವಿಶ್ವಾಸ, ಪ್ರೇಮ, ಮಮತೆ, ಕರುಣೆ, ಹೀಗೆ ಇಂಥ ಒಂದು ಅನೇಕ ಉದಾತ್ತವಾದಂಥ ಅದ್ಭುತವಾದಂತಹ ಸ್ನೇಹ ಸೇತುವೆಯಾಗಿ ಹೊಸ ವರ್ಷ ಪ್ರಾರಂಭಿಸಬೇಕು. ಎಷ್ಟೋ ಕುಟುಂಬಗಳು ಇವತ್ತು ದೂರ ದೂರ ಇದ್ದುಕೊಂಡು, ಎಷ್ಟೋ ಮನೆಗಳು ಮನಸ್ಸುಗಳು ದೂರ ದೂರ ಇದ್ದುಕೊಂಡು ಹೊಸ ವರ್ಷವನ್ನು ಆಚರಣೆ ಮಾಡಿದರೆ ಅದು ಹೊಸ ವರ್ಷದ ಆಚರಣೆ ಆಗೋದಿಲ್ಲ. ಹಾಗಾಗಿ ನಿಮ್ಮ ಮನೆಗಳಿಗೆ ನಾವು, ನಮ್ಮ ಮನೆಗಳಿಗೆ ನೀವು ಒಂದು ಅತ್ಯಮೂಲ್ಯವಾದಂಥ ವಿಷಯಗಳನ್ನು ಮಾತಾಡಿಕೊಂಡು ಕೂತ್ಕೊಂಡು ಉತ್ತಮವಾದಂಥ ರೀತಿಯಲ್ಲಿ ಬಾಂಧವ್ಯವನ್ನು ಬೆಳೆಸ್ಕೊಂಡು ಊಟ ತಿಂಡಿಗಳನ್ನು ತಿಂದ್ಕೊಂಡು ಒಂದು ದಿನವಾದರೂ ಕೂಡ ಸುಖ ಸಂತೋಷ ನೆಮ್ಮದಿಯಿಂದ ಕಾಲ ಕಳೆದರೆ ಅದು ನಿಜವಾದಂತಹ ಹೊಸ ವರ್ಷ. ಅಂಥ ಒಂದು ಸಂದರ್ಭಗಳು ಈ ಸಮಾಜದಲ್ಲಿ ಕಟ್ಟಲಿ, ಈ ಸಮಾಜದಲ್ಲಿ ಉತ್ತಮ ಸ್ಥಿತಿಯತ್ತ ಸಾಗಲಿ. ಪ್ರತಿಯೊಬ್ಬರು ಕೂಡ ಎಲ್ಲವನ್ನೂ ಮರೆತು ಧರ್ಮಗಳನ್ನು ಜಾತಿಗಳನ್ನು ಮೀರಿದ್ದು ಅಂತಂದರೆ ಅದು ವಿಶ್ವಾಸ ಮತ್ತು ಸ್ನೇಹ. ಆ ಸ್ನೇಹ ಸೇತುವೆಗಳು ಜಾಸ್ತಿ ಆದಾಗ ಹೊಸ ವರ್ಷಕ್ಕೆ ಒಂದು ಅರ್ಥ ಬರ್ತದೆ ಅಂತಕ್ಕಂಥದ್ದು ನನ್ನ ಅನುಭವ ಮತ್ತು ವೈಯಕ್ತಿಕವಾದಂಥ ಮಾತುಗಳು. ಹಾಗಾಗಿ ನಿಮ್ಮೆಲ್ಲರ ಈ ಪ್ರೀತಿಯ ಟಿಪ್ಪುವರ್ಧನನ ಕಳಕಳಿ ಇಷ್ಟೇ. ತಾವೆಲ್ಲರೂ ಹೊಸ ವರ್ಷದ ಆಚರಣೆ ಸಂದರ್ಭದಲ್ಲಿ ಹೊಸತನದ ಮನಸ್ಸನ್ನು, ಒಳ್ಳೆಯ ಮನಸ್ಸನ್ನು ಬೆಳೆಸ್ಕೊಂಡು ಸ್ನೇಹ ವಿಶ್ವಾಸಪೂರ್ವಕವಾಗಿ ಹೊಸ ವರ್ಷವನ್ನು ಆಚರಣೆ ಮಾಡಿ ನಿಮ್ಮ ಕುಟುಂಬಗಳಲ್ಲಿ ಎಲ್ಲರನ್ನೂ ಕರೆದು ಸಂತೋಷವನ್ನು ಹಂಚಿಕೊಳ್ಳಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಎಲ್ಲರಿಗೂ ಈ ವರ್ಷ ಹೊಸ ವರ್ಷ ತುಂಬ ಹೃದಯದ ಸಂತೋಷವನ್ನು, ಸುಖವನ್ನು, ಶಾಂತಿಯನ್ನು, ಆಯುರಾರೋಗ್ಯ ಭಾಗ್ಯವನ್ನು, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂಥೇಳಿ ನಾನೆಲ್ಲರಲ್ಲೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಹಾರೈಸ್ತೀನಿ. ನಮಸ್ಕಾರ.